ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ನಾನು ಹರಿಹರಪುರ ಮಂಜುನಾಥ್. ನಮ್ಮ ವಾಹಿನಿಯಲ್ಲಿ ಈಗಾಗಲೇ sholay ಚಿತ್ರದ ಕುರಿತಂತೆ ಒಂದು ಸಂಚಿಕೆಯನ್ನು ಪ್ರಸಾರ ಮಾಡಿದ್ದೀವಿ. sholay ಚಿತ್ರದ ನಿರ್ಮಾಣ ಯಾವಾಗ ಆರಂಭ ಆಯಿತು, ಅದರ ಕಥೆ ಹೇಗೆ ಸಿದ್ಧವಾಯಿತು, ಕಥೆಯನ್ನು ಬರೆಯುವಾಗ ನಿಜ ಜೀವನದ ಪಾತ್ರಗಳು ಹೇಗೆ ಪ್ರಭಾವ ಬೀರಿದ್ರು, ಇವೆಲ್ಲವನ್ನು ಸಾಧ್ಯಂತವಾಗಿ ವಿವರಿಸಿದ್ದೀವಿ. ಈಗ ಆ ಸಂಚಿಕೆಯನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀವಿ. ಕಳೆದ ಸಂಚಿಕೆಯಲ್ಲಿ ಚಿತ್ರದ ಪಾತ್ರವರ್ಗವನ್ನು ಆಯ್ಕೆ ಮಾಡೋದಕ್ಕೆ ಎಷ್ಟೆಲ್ಲ ಸರ್ಕಸ್ ಮಾಡಿದ್ರು, ಯಾವುದೋ ಪಾತ್ರ ಯಾರೋ ಮಾಡಬೇಕಾಗಿತ್ತು, ಕೊನೆಗೆ ಇನ್ಯಾರದ್ದೋ ಪಾಲಾಯಿತು, ಇದೆಲ್ಲವನ್ನು ಹೇಳಿದ್ದೀವಿ. ನೋಡಿ, ಕೊನೆಯಲ್ಲಿ ಠಾಕೂರ್ ಬಲ್ದೇವ್ ಸಿಂಗ್ ತನ್ನ ಶತ್ರು ಗಬ್ಬರ್ ಸಿಂಗ್ನನ್ನು ಕೈ ಇಲ್ಲದೆ ಇರೋದ್ರಿಂದಾಗಿ ಕಾಲಿನಲ್ಲಿ ಧರಿಸಿದಂಥ ಸ್ಪೈಕ್ಸ್ ಇರುವಂಥ ಶೂ, ಅಂದರೆ ಮುಳ್ಳುಗಳಿರುವಂಥ ಶೂಯಿಂದ ಒದ್ದು ಒದ್ದು ಸಾಯಿಸುವಂಥ ಒಂದು ದೃಶ್ಯವನ್ನು ಚಿತ್ರೀಕರಣ ಮಾಡಿರ್ತಾರೆ ನಿರ್ದೇಶಕರು. ಆದರೆ ಚಿತ್ರ ಸೆನ್ಸಾರಿಗೆ ಹೋದಾಗ ಹಾಗೆ ಒಬ್ಬ ಪೊಲೀಸ್ ಆಫೀಸರ್ ಶತ್ರುತ್ವವನ್ನು ಇಟ್ಕೊಂಡು ಸಮಾಜಘಾತಕನನ್ನು ಕೊಲೆ ಮಾಡೋದು ಸಮಾಜಕ್ಕೆ ತಪ್ಪು ಸಂದೇಶವನ್ನು ಕೊಡುತ್ತೆ, ಅದು ಬೇಡ ಅಂತ ಹೇಳಿ ಸೆನ್ಸಾರ್ನವರು ಆತ ಕಾಲಿನಿಂದ ಒದ್ದು ಸಾಕಷ್ಟು ಘಾಸಿಗೊಳಿಸಲಿ, ಕೊನೆಯಲ್ಲಿ ಪೊಲೀಸ್ನವರು ಬರಲಿ, ಆತ ಸಾಯೋದು ಬೇಡ ಅಂತ ಹೇಳಿ ಆ ಅಂತ್ಯವನ್ನು ಸೂಚಿಸ್ತಾರೆ. ಅದೇ ರೀತಿಯಲ್ಲಿ ನಿರ್ದೇಶಕರು ಆ ದೃಶ್ಯವನ್ನು ಚಿತ್ರೀಕರಣ ಕೂಡ ಮಾಡ್ತಾರೆ. ಅವತ್ತಿಗೆ ಸೆನ್ಸಾರ್ ನಿಯಮಗಳು ಬಹಳ ಬಿಗಿಯಾಗಿದ್ವು. ವಿದೇಶದಿಂದ ಬರುವಂಥ ಚಿತ್ರಗಳು, ನಮ್ಮ ಸ್ವದೇಶಿ ಚಿತ್ರಗಳಲ್ಲೂ ಕೂಡ ಹಿಂಸೆ, ಕಾಮ ಇವುಗಳನ್ನೆಲ್ಲ ವಿಪರೀತವಾಗಿ ವೈಭವೀಕರಿಸಬಾರದು ಅನ್ನುವ ದೃಷ್ಟಿಯಿಂದ ಸೆನ್ಸಾರ್ನವರು ಸಾಕಷ್ಟು ಕತ್ರಿ ಪ್ರಯೋಗವನ್ನು ಮಾಡ್ತಾಯಿದ್ರು. sholay ಚಿತ್ರದಲ್ಲಿ ಇನ್ನೂ ಎರಡು ದೃಶ್ಯಗಳು. ಒಂದು, ಇಮಾಮ್ನ ಮಗ ಅಂದರೆ ಎ ಕೆ ಹಾನಗಲ್ ಅವರ ಮಗ ಸಚಿನ್ನನ್ನು ಗಬ್ಬರ್ ಸಿಂಗ್ನ ಕಡೆಯವರು ಊರಿಗೆ ಒಂದು ಪಾಠ ಕಲಿಸುವ ರೀತಿಯಲ್ಲಿ ಆತನನ್ನು ಹಿಂಸಿಸಿ ಸಾಯಿಸುವಂಥ ಒಂದು ದೃಶ್ಯ ಇದೆ. ಆ ದೃಶ್ಯ ಕೂಡ ಸೆನ್ಸಾರ್ನ ಅವಕೃಪೆಗೆ ಒಳಗಾಗುತ್ತೆ. ಜೊತೆಗೆ ತನಗೆ ಜೈಲು ಕಾಣಿಸಿದಂಥ ನಿಷ್ಠಾವಂತ ಪೊಲೀಸ್ ಅಧಿಕಾರಿ ಠಾಕೂರ್ ಬಲ್ದೇವ್ ಸಿಂಗ್ನ ಕುಟುಂಬವನ್ನು ಗಬ್ಬರ್ ಸಿಂಗ್ ನಾಶ ಮಾಡುವಂಥ ಸನ್ನಿವೇಶ, ಅದು ಕೂಡ ಸಾಕಷ್ಟು ಹಿಂಸೆಯಿಂದ ಕೂಡಿ ಚಿತ್ರಿತವಾಗಿತ್ತು. ಅದನ್ನು ಕೂಡ ಸೆನ್ಸಾರ್ನವರು ಮೊಟಕುಗೊಳಿಸ್ತಾರೆ. ಇಲ್ಲಿ ನಾನು sholay ಚಿತ್ರದ ಮೇಕಿಂಗ್ ಹೇಗೆ ನಡೀತು ಅನ್ನುವ ತಾಂತ್ರಿಕ ಅಂಶಗಳನ್ನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಇಲ್ಲಿ ಸ್ಥೂಲವಾಗಿ ನಡೆದಿರುವಂಥ ಈ ಕೆಲವು ಘಟನೆಗಳನ್ನು ಮಾತ್ರ ನಿಮಗೆ ವಿವರಿಸ್ತಾ ಇದ್ದೀನಿ. ನೋಡಿ, ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಚಿತ್ರೀಕರಣ ಆರಂಭ ಆಗಿ ಸಾವಿರದ ಒಂಬೈನೂರ ಎಪ್ಪತ್ತೈದರ ಆಗಸ್ಟ್ ಹದಿನೈದನೇ ತಾರೀಕು ಸ್ವಾತಂತ್ರ್ಯ ದಿನೋತ್ಸವದ ದಿನ ಚಿತ್ರ ದೇಶದಾದ್ಯಂತ ಬಿಡುಗಡೆಯಾಗುತ್ತೆ. ಚಿತ್ರದ ಬಗ್ಗೆ ಸಲೀಂ ಜಾವೇದ್ ಅವರಿಗೆ, ರಮೇಶ್ ಸಿಪ್ಪಿ ಅವರಿಗೆ, ಜಿ ಪಿ ಸಿಪ್ಪಿ ಅವರಿಗೆ ಹಾಗೂ ಇಡೀ ಚಿತ್ರತಂಡಕ್ಕೆ ತುಂಬ ವಿಶ್ವಾಸ ಇರುತ್ತೆ. ಆದರೆ ಚಿತ್ರತಂಡದವರ ವಿಶ್ವಾಸ ಸುಳ್ಳು ಅಂತ ಸಾಬೀತು ಮಾಡುವಂಥ ಎಷ್ಟೋ ಘಟನೆಗಳು ನಡೆಯುತ್ತೆ ಚಿತ್ರರಂಗದಲ್ಲಿ. ಇಲ್ಲಿ ಕೂಡ ಹಾಗೆ ಆಗುತ್ತೆ. ಶುಕ್ರವಾರದ ದಿನ ಸಿನಿಮಾ ಬಿಡುಗಡೆಯಾದರೆ ಮುಂದಿನ ಬುಧವಾರ, ಅಂದರೆ ಕೇವಲ ಐದು ದಿನಗಳ ಪ್ರದರ್ಶನವನ್ನು ಕಂಡಿರುತ್ತೆ ಶೋಲೆ ಚಿತ್ರ. ಆಗ ಒಂದು ಪ್ರಸಿದ್ಧ ಸಿನಿಮಾ ಪತ್ರಿಕೆ, ಸ್ಕ್ರೀನ್ ಪತ್ರಿಕೆ, ನಮ್ಮ ಕಾಲದವರೆಲ್ಲ ಆ ಪತ್ರಿಕೆಯನ್ನು ಓದಿರ್ತೀರಿ. ಇವತ್ತಿನ ದಿನಪತ್ರಿಕೆಗಳ ಸೈಜ್ನಲ್ಲಿ ಬರ್ತಾ ಇದ್ದಂಥ ಸಾಕಷ್ಟು ಪುಟಗಳಿದ್ದಂಥ ಒಂದು ಸಿನಿಮಾ ಪತ್ರಿಕೆ, ತುಂಬ ವಿಚಾರಗಳು ತುಂಬಿರ್ತಾ ಇತ್ತು. ಆ ಪತ್ರಿಕೆ ವೈ ಶೋಲೆ ಫೇಲ್ಡ್ ಅಂತ ಮೂರು ಪುಟಗಳು, ಪೂರ್ಣ ಪುಟಗಳ ಒಂದು ಲೇಖನವನ್ನು ಪ್ರಕಟ ಮಾಡುತ್ತೆ. ಅಲ್ಲಿ ಇಡೀ ಹಿಂದಿ ಚಿತ್ರರಂಗದವರು, ವಿಮರ್ಶಕರು, ಜೊತೆಗೆ ಪಂಡಿತರು, ಇವರೆಲ್ಲರೂ ಶೋಲೆ ಚಿತ್ರ ಯಾಕೆ ಸೋಲ್ತು ಅನ್ನುವ ಒಂದು ಶರ ಬರೀತಾರೆ. ಜೊತೆಗೆ ಒಂದು ರೀತಿಯಲ್ಲಿ ಒಂದು ಶೋಕ ಸೂಚನಾ ಸಭೆ ಅಂತೀವಲ್ಲ, ಆ ರೀತಿಯಲ್ಲಿ ಆ ಚಿತ್ರದ ಒಂದು ತಿಥಿಯನ್ನೇ ಮಾಡಿಬಿಡ್ತಾರೆ. ಆಗ ಚಿತ್ರತಂಡದವರಿಗೆ ಪೀಕಲಾಟಕ್ಕೆ ಇಟ್ಕೊಳ್ಳುತ್ತೆ, ಇದೇನು ಇಷ್ಟೆಲ್ಲ ನಾವು ಶ್ರಮ ವಹಿಸಿ ಎರಡೂವರೆ ವರ್ಷ ಇಷ್ಟೆಲ್ಲ ಕಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ, ಇದು ಗೆಲ್ಲಲೇಬೇಕಾಗಿತ್ತಲ್ಲ, ಯಾಕೆ ಹೀಗಾಯಿತು ಅಂತ. ನೋಡಿ, ಆಗ ಒಂದು ಹಂತದಲ್ಲಿ ಸಲೀಂ ಜಾವೇದ್ ಅವರು, ರಮೇಶ್ ಸಿಪ್ಪಿಯವರು, ಅಮಿತಾಬ್ ಬಚ್ಚನ್ ಅವರು ಇವರೆಲ್ಲರೂ ಕೂತ್ಕೊಂಡು ಚಿತ್ರದಲ್ಲಿ ಕೆಲವು ದೃಶ್ಯಗಳನ್ನು ಬದಲಾವಣೆ ಮಾಡುವ ಕುರಿತು ಕೂಡ ಮಾತಾಡ್ತಾರೆ. ಮತ್ತೆ ಬಿಡುಗಡೆ ಮಾಡೋಣ, ಚಿತ್ರವನ್ನು ಹಿಂತಗೊಂಡು ಬಿಡೋಣ, ಒಂದಿಷ್ಟು ದೃಶ್ಯಗಳನ್ನು ಮರುಚಿತ್ರೀಕರಣ ಮಾಡೋಣ ಅಂತ. ಅಲ್ಲಿ ಅಮಿತಾಬ್ ಬಚ್ಚನ್ ಅವರು ಸಾಯುವ ದೃಶ್ಯ ಇದೆಯಲ್ಲ, ಅದನ್ನು ಕೂಡ ಬದಲಾಯಿಸೋಣ, ಅವರು ಸಾಯೋದು ಬೇಡ ಅಂತ. ಆದರೆ ಸಲೀಂ ಜಾವೇದ್ ಅವರಿಗೆ ತಮ್ಮ ಕಥೆಯ ಮೇಲೆ ನಂಬಿಕೆ ಇರುತ್ತೆ. ಅವರು ಹೇಳ್ತಾರೆ, ನೋಡಿ, ನಮ್ಮ ಲೆಕ್ಕಾಚಾರ ಒಂದೇ, ಕೆಲವೇ ವರ್ಷಗಳ ಹಿಂದೆ ಬಿಡುಗಡೆಯಾದಂಥ ಒಂದು ಡಕಾಯಿತ ಕಥೆಯ ಚಿತ್ರ ಮೇರಾ ಗಾಂವ್ ಮೇರಾ ದೇಶ್, ಆ ಚಿತ್ರ ಮುಂಬೈನಲ್ಲಿ ಐವತ್ತು ಲಕ್ಷ ರೂಪಾಯಿಗಳನ್ನು ಸಂಪಾದನೆ ಮಾಡಿದೆ. ಅಂದಮೇಲೆ ನಮ್ಮ ಶೋಲೆ ಒಂದು ಕೋಟಿ ರೂಪಾಯಿಗಳನ್ನಾದರೂ ಸಂಪಾದನೆ ಮಾಡಲೇಬೇಕು, ಸ್ವಲ್ಪ ಕಾದು ನೋಡೋಣ ಅಂತ. ಇನ್ನು ಶೋಲೆ ಚಿತ್ರದ ಆರಂಭದಲ್ಲಿ ಅದು ಯಶಸ್ವಿ ಆಗದೇ ಇರೋದಕ್ಕೆ ಈ ಪ್ಯಾನಾವಿಷನ್ ಸೆವೆಂಟಿ ಎಮ್ ಎಮ್ ಅನೇಕ ಕಡೆಗಳಲ್ಲಿ ಸರಿಯಾದ ಕೆಲಸವನ್ನು ಮಾಡಲಿಲ್ಲ, ಪ್ರದರ್ಶನ ಒಂದು ರೀತಿಯಲ್ಲಿ ದುರ್ಬಲವಾಗಿತ್ತು. ಜೊತೆಗೆ ತರ್ಟಿ ಫೈವ್ ಎಮ್ ಎಮ್ ಹಾಗೂ ಸೆವೆಂಟಿ ಎಮ್ ಎಮ್ ಎರಡನ್ನೂ ಬೇರೆ ಬೇರೆ ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಮಾಡ್ತಾರೆ. ಎಲ್ಲರೂ ಸೆವೆಂಟಿ ಎಮ್ ಎಮ್ ಚಿತ್ರವನ್ನೇ ನೋಡೋಣ ಅಂತ ಹೋಗಿದ್ದರಿಂದಾಗಿ ತರ್ಟಿ ಫೈವ್ ಎಮ್ ಎಮ್ ಬಿಡುಗಡೆಯಾದಂಥ ಚಿತ್ರಮಂದಿರಗಳಲ್ಲಿ ರಶ್ ಕಡಿಮೆ ಇರುತ್ತೆ. ಬೆಂಗಳೂರಿನಲ್ಲಿ ಕೂಡ ಎರಡು ಚಿತ್ರಮಂದಿರಗಳಲ್ಲಿ ಶೋಲೆ ಬಿಡುಗಡೆಯಾಗಿತ್ತು. ಸೆವೆಂಟಿ ಎಮ್ ಎಮ್ ಬಿಡುಗಡೆಯಾಗಿದ್ದು ಕಪಾಲಿ ಚಿತ್ರಮಂದಿರದಲ್ಲಿ, ತರ್ಟಿ ಫೈವ್ ಎಮ್ ಎಮ್ನ ಸಂತೋಷ್ನಲ್ಲಿ ಪ್ರದರ್ಶನ ಮಾಡ್ತಾಯಿದ್ರು. ಸಲೀಂ ಜಾವೇದ್ ಅವರ ನಂಬಿಕೆ ಕೈ ಕೊಡಲಿಲ್ಲ. ನಿಧಾನವಾಗಿ ಚಿತ್ರವನ್ನು ನೋಡಿದ ಜನ ಬಾಯಿಯಿಂದ ಬಾಯಿಗೆ, ಮೌತ್ ಪಬ್ಲಿಸಿಟಿ ಅಂತೀವಲ್ಲ, ಹಾಗೆ ಅದು ಬೆಳೀತಾ ಹೋಯಿತು. ಎರಡು ಮೂರು ವಾರಗಳಾಗುವಷ್ಟರ ಹೊತ್ತಿಗೆ ಶೋಲೆ ಒಂದು ಇತಿಹಾಸವನ್ನೇ ನಿರ್ಮಾಣ ಮಾಡ್ತು. ಸಲೀಂ ಜಾವೇದ್ ಅವರು ಒಂದು ಸಂದರ್ಶನದಲ್ಲಿ ಬಹಳ ತಮಾಷೆಯಾಗಿ ಹೇಳಿದ್ದಾರೆ, ಹೌದು, ನಾವು ಅಂದ್ಕೊಂಡ ಹಾಗೆ ಮೇರಾಗಾಂವ್ ಮೇರಾ ದೇಶ ಐವತ್ತು ಲಕ್ಷ ಸಂಪಾದನೆ ಮಾಡಿದರೆ ಇದು ಒಂದು ಕೋಟಿ ಮಾಡಬೇಕಾಗಿತ್ತು, ಆದರೆ ಒಂದು ಕೋಟಿ ಮಾಡಲಿಲ್ಲ, ಹಲವಾರು ಕೋಟಿಗಳನ್ನು ಮಾಡ್ತು ಅಂತ. ಸೆನ್ಸಾರ್ನ ಅವಕೃಪೆಗೆ ಒಳಗಾದಂಥ ದೃಶ್ಯಗಳ ಬಗ್ಗೆ ಹೇಳಿದೆ. ಈಗ ಕೆಲವು ಸಾಧಾರಣ ದೃಶ್ಯಗಳು ಅಂತ ಚಿತ್ರದಲ್ಲಿ ಅನಿಸುತ್ತೆ, ಆದರೆ ಆ ದೃಶ್ಯಗಳನ್ನು ಚಿತ್ರೀಕರಣ ಮಾಡೋದಕ್ಕೆ ಚಿತ್ರತಂಡ ಎಷ್ಟು ಶ್ರಮವನ್ನು ವಹಿಸಿದೆ ಅಂದರೆ, ಏ ದೋಸ್ತಿ ಹಮ್ ನಹಿ ತೋಡಂಗೆ ಒಂದು ಹಾಡಿದೆಯಲ್ಲ, amitabhbachchan ಹಾಗೂ dharmendra ಅವರು ಹಾಡುವಂಥ ಹಾಡು, ಆ ಹಾಡಿನ ಚಿತ್ರೀಕರಣ ಕೇವಲ ಅದು ಐದು ನಿಮಿಷಗಳು ತೆರೆಯ ಮೇಲೆ ಬರುವಂಥ ಹಾಡು, ಅದರ ಚಿತ್ರೀಕರಣ ಇಪ್ಪತ್ತೊಂದು ದಿನಗಳ ಕಾಲ ನಡೆಯುತ್ತೆ. ಇನ್ನು ರಾಧಾ ಪಾತ್ರಧಾರಿ ಜಯಾ ಬಾಧುರಿಯವರು ಆ ಹವೇಲಿಯಲ್ಲಿ ದೀಪಗಳನ್ನು ಅಂಟಿಸುವ ಒಂದು ದೃಶ್ಯ ಇದೆ. ಆ ದೃಶ್ಯ ಕೂಡ ಇಪ್ಪತ್ತು ದಿನಗಳ ಕಾಲ ಚಿತ್ರೀಕರಣ ನಡೆಯುತ್ತೆ. ಯಾಕೆಂದರೆ ಅಲ್ಲಿ ಸರಿಯಾದ ಒಂದು ಕತ್ತಲೆ ಬಂದ ಮೇಲೆ ಅವರು ದೀಪಗಳನ್ನು ಅಂಟಿಸುವಂಥ ಒಂದು ದೃಶ್ಯ ಬರಬೇಕು. ಅದಕ್ಕಾಗಿ ಲೈಟ್ಗೆ ಕಾಯಬೇಕಾಗತ್ತೆ. ಪ್ರತಿ ದಿವಸ ಒಂದಲ್ಲ ಒಂದು ರೀತಿಯ ತೊಂದರೆ ಆಗ್ತಾ ಇರುತ್ತೆ. ಹಾಗಾಗಿ ಅದಕ್ಕಾಗಿ ಇಪ್ಪತ್ತು ದಿನಗಳ ಕಾಲ ಅವರು ಶ್ರಮ ಪಡಬೇಕಾಗತ್ತೆ. ಆಮೇಲೆ sholay ಚಿತ್ರದ ಚಿತ್ರೀಕರಣ ಬಹುತೇಕ ರಾಮನಗರದಲ್ಲಿ ನಿರ್ಮಾಣ ಮಾಡಿದಂಥ ಆ ಒಂದು ಹಳ್ಳಿಯ ಸೆಟ್ ಜೊತೆಗೆ ಬೇರೆ ಬೇರೆ ಸೆಟ್ಗಳನ್ನು ಅಲ್ಲಿ ನಿರ್ಮಾಣ ಮಾಡಿರ್ತಾರಲ್ಲ, ಅಲ್ಲಿ ಸಹಜವಾದ ಬೆಳಕಿನಲ್ಲೇ ನಡೆದಿರೋದ್ರಿಂದ ಅದಕ್ಕಾಗಿ ಸಾಕಷ್ಟು ಶ್ರಮವನ್ನು ಹಾಕಬೇಕಾಗತ್ತೆ. ಇನ್ನು ಎ ಕೆ ಹಾನಗಲ್ ಇಮಾಮ್ ಆತನ ಮಗ ಸಚಿನ್ನನ್ನು ಗಬ್ಬರ್ ಸಿಂಗ್ನ ಕಡೆಯವರು ಕೊಲ್ಲುವ ದೃಶ್ಯವನ್ನು ಹತ್ತೊಂಬತ್ತು ದಿನಗಳ ಕಾಲ ಚಿತ್ರೀಕರಣ ಮಾಡಿದ್ದಾರೆ. ಇದೆಲ್ಲದಕ್ಕಿಂತ ಹೆಚ್ಚು ಸಮಯವನ್ನು ತೆಗೆದುಕೊಂಡಂಥ ಒಂದು ದೃಶ್ಯ ಅಂದರೆ ಅಲ್ಲಿ ಒಂದು ರೈಲಿನ ದರೋಡೆ ಮಾಡುವಂಥ ದೃಶ್ಯ ಬರುತ್ತೆ, ಟ್ರೈನ್ ರಾಬರಿ. ಆ ದೃಶ್ಯದ ಚಿತ್ರೀಕರಣ ನಡೆದಿದ್ದು ಬಾಂಬೆ ಹಾಗೂ ಪೂನಾ ನಡುವಿನ ಒಂದು ರೈಲ್ವೆ ಮಾರ್ಗದಲ್ಲಿ ಪನವೇಲ್ ಬಳಿಯಲ್ಲಿ ಆ ಚಿತ್ರೀಕರಣ ನಡೆಯುತ್ತೆ. ಅದನ್ನು ಅಷ್ಟೊಂದು ಅದ್ಭುತವಾಗಿ ಆ ಕುದುರೆಗಳು ಓಡ್ಬರೋದು, ಮಧ್ಯದಲ್ಲಿ ಆ ಕುದುರೆಗಳಿಂದಲೇ ರೈಲ್ ಮೇಲೆ ಹತ್ತೋದು, ಅಲ್ಲಿ ದೋಚೋದು, ಇದೆಲ್ಲವನ್ನು ಚಿತ್ರೀಕರಣ ಮಾಡೋದಕ್ಕೆ, ಬಿಡಿ ಬಿಡಿಯಾಗಿ ಆ ದೃಶ್ಯಗಳನ್ನು ಚಿತ್ರೀಕರಣ ಮಾಡೋದಕ್ಕೆ ಚಿತ್ರತಂಡದವರಿಗೆ ಹಲವಾರು ಕ್ಯಾಮರಾಗಳನ್ನು ಬಳಸಿ ಏಳು ವಾರಗಳ ಕಾಲ, ಅಂದರೆ ಸುಮಾರು ಐವತ್ತು ದಿನಗಳ ಕಾಲ ಅದನ್ನು ಚಿತ್ರೀಕರಣ ಮಾಡಬೇಕಾಯಿತು. sholay ಒಂದು ಅದ್ಭುತವಾದ ಚಿತ್ರ ಅಂತ ಖಂಡಿತವಾಗಿಯೂ ನಾವು ಹೇಳಲ್ಲ. ಯಾಕೆಂದರೆ ಅದರಲ್ಲೂ ಕೂಡ ನ್ಯೂನತೆಗಳಿದೆ, ಸಾಕಷ್ಟು ಸವಕಲು ಸಂಗತಿಗಳಿದೆ. ಆದರೆ ಅದರ ಮೇಕಿಂಗ್ ಇದೆಯಲ್ಲ, ಅದ್ಭುತವಾದಂಥ ಒಂದು ಮೇಕಿಂಗ್. ಜೊತೆಗೆ ಭಾರತೀಯ ಬೆಳ್ಳಿ ತೆರೆಯಲ್ಲಿ ಮೊದಲ ಬಾರಿಗೆ ಸೆವೆಂಟಿ ಎಮ್ ಎಮ್ ಪ್ಯಾನಾವಿಷನ್ನಲ್ಲಿ ಸ್ಟೀರಿಯೋಫೋನಿಕ್ ಸೌಂಡ್ನಲ್ಲಿ ಚಿತ್ರೀಕರಣವಾದಂಥ ಚಿತ್ರ ಎನ್ನುವ ಹೆಗ್ಗಳಿಕೆಗೆ sholay ಪಾತ್ರವಾಗಿದೆ. ಶೋಲೆಯ ಬಹುಮುಖ್ಯ ಶಕ್ತಿ ಅಂದರೆ ಅದರ ಪಾತ್ರಧಾರಿಗಳು ಹಾಗೂ ಕಥೆ, ಜೊತೆಗೆ ಸೆಟ್ಟಿಂಗ್, ಹೀಗೆ ಎಲ್ಲ ವಿಭಾಗದಲ್ಲೂ ಚಿತ್ರ ಅಪೂರ್ವವಾಗಿ ಮೂಡಿ ಬರೋದಕ್ಕೆ ಕಾರಣ ಆಗಿದೆ. ಅಲ್ಲಿ ನಿಮಗೆ ಮಾತೇ ಇಲ್ಲದಂಥ ಜಯಾ ಬಾಧುರಿಯವರ ಪಾತ್ರ ಕೂಡ ಕಾಡುತ್ತೆ. ಜಯಾ ಬಾಧುರಿಯವರನ್ನು ಹಾಗೆ ಮೌನವಾಗಿ ಪ್ರೀತಿಸುವ ಜೈ ಪಾತ್ರದ amitabhbachchan ಅವರೂ ಕೂಡ ಮಾತಿಗಿಂತ ಹೆಚ್ಚಾಗಿ ತಮ್ಮ ಮುಖಭಾವನೆಯಲ್ಲೇ ಅದನ್ನೆಲ್ಲ ವ್ಯಕ್ತಪಡಿಸುವಂಥ ಸನ್ನಿವೇಶಗಳು ಹೆಚ್ಚಾಗಿವೆ. ಈ ಪಾತ್ರಗಳು ನಮ್ಮನ್ನು ಹೆಚ್ಚಾಗಿ ಕಾಡ್ತವೆ. ಹಾಗಂತ ಆ ಏಕತಾನತೆಯನ್ನು ಮುರಿಯುವ ನಿಟ್ಟಿನಲ್ಲಿ ಮತ್ತೊಂದು ಜೋಡಿ ಇದೆಯಲ್ಲ, ಟಾಂಗೇವಾಲಿ ಬಸಂತಿಯ ಪಾತ್ರದಲ್ಲಿ ಕಾಣಿಸಿಕೊಂಡಿರುವ hemamaliniಯವರ ಚಟಪಟನೆ, ನಿರಂತರವಾಗಿ ಮಾತನಾಡುವಿಕೆ, ಜೊತೆಗೆ ಅವರನ್ನು ಪಟಾಯಿಸುವ ಪಾತ್ರದಲ್ಲಿ dharmendra ಅವರು ಚೇತೋಹಾರಿಯಾಗಿ ಅಭಿನಯಿಸಿರುವಂಥ ದೃಶ್ಯಗಳು, ಇವು ಈ amitabhbachchan ಹಾಗೂ ಜಯಾ ಬಾಧುರಿಯವರ ಪಾತ್ರಕ್ಕೆ ವಿರುದ್ಧವಾಗಿ ಹೆಚ್ಚಾಗಿ ಮಾತನಾಡುವ ಪಾತ್ರಗಳಾಗಿದ್ದಾವೆ. ಅಂದರೆ ಒಂದು ಚಿತ್ರ ಎಲ್ಲ ವರ್ಗದ ಪ್ರೇಕ್ಷಕರನ್ನು ಸೆಳಿಬೇಕು ಅಂದಾಗ ಎಲ್ಲ ರೀತಿಯ ಸರ್ಕಸನ್ನು ಮಾಡಬೇಕಾಗುತ್ತೆ. ಹಿಂದೆ ಒಂದು ಚಿತ್ರದಲ್ಲಿ ನಿಮಗೆ ಸಾಂಸಾರಿಕ ಕಥೆ, ಕ್ಲಬ್ ಡ್ಯಾನ್ಸ್ಗಳು, ಹೊಡೆದಾಟಗಳು, ಹಾಸ್ಯ ಸನ್ನಿವೇಶಗಳು, ಎಲ್ಲ ಟ್ರ್ಯಾಕ್ಗಳನ್ನು ಒಂದೇ ಸಿನಿಮಾದಲ್ಲಿ ತರ್ತಾಯಿದ್ರು. ಇವತ್ತಿನ ಹಾಗೆ ಒಂದೊಂದು ಜಾನರ್ನ ಸಿನಿಮಾಗಳು ಬರ್ತಾ ಇದ್ದಿದ್ದು ಕಡಿಮೆ. ಶೋಲೆಯಲ್ಲಿ ಎಲ್ಲವೂ ಇದೆ. ಆರ್ ಡಿ ಬರ್ಮನ್ ಅವರ ಸಂಗೀತ, ಮೆಹಬೂಬಾ ಮೆಹಬೂಬಾ ಎನ್ನುವ ಒಂದು ಗುಂಗು ಹಿಡಿಸಿದಂಥ ಹಾಡು. ನೋಡಿ, ಈ ಚಿತ್ರದ ಹಾಡುಗಳು ಹಾಗೂ ಸಂಭಾಷಣೆಗಳು ಎಷ್ಟು ಜನಪ್ರಿಯವಾಗಿತ್ತು ಅಂದರೆ, ಮೊದಲ ಬಾರಿಗೆ ಆ ಹಾಡುಗಳಲ್ಲದೆ ಸನ್ನಿವೇಶಗಳನ್ನು ಕೂಡ, ಸಂಭಾಷಣೆಗಳನ್ನು ಕೂಡ ಗ್ರಾಮೋಫೋನ್ ರೆಕಾರ್ಡ್ನಲ್ಲಿ ರೆಕಾರ್ಡ್ ಮಾಡಿ ಅದನ್ನು ಮಾರುಕಟ್ಟೆಗೆ ಬಿಡುಗಡೆ ಮಾಡಿ ಯಶಸ್ಸನ್ನು ಗಳಿಸ್ತಾರೆ. ಇನ್ನು ಚಿತ್ರದಲ್ಲಿ ನೇರ ಪ್ರತಿಸ್ಪರ್ಧಿಗಳು ಅಂದರೆ sanjeevkumar ಹಾಗೂ amjadkhan ಅವರು, ಠಾಕೂರ್ ಬಲ್ದೇವ್ ಸಿಂಗ್ ಮತ್ತು gabbarsingh. ಆ ಎರಡೂ ಪಾತ್ರಗಳಿಗೆ ವಿಶಿಷ್ಟವಾದಂಥ ಒಂದು ಮ್ಯಾನರಿಸಮ್ ಹಾಗೂ ಧ್ವನಿಯನ್ನು ಅಳವಡಿಸುವ ಮೂಲಕ ಅಲ್ಲಿ ಕೂಡ ಒಂದು ರೀತಿಯ ಹೊಸತನವನ್ನು ತೋರಿಸಿದ್ದಾರೆ. ಜೊತೆಗೆ ಡಕಾಯಿತರ ಚಿತ್ರಗಳಲ್ಲಿ ನಾವು ನೋಡುವಂಥ ಮಾಮೂಲಿ ಡಕಾಯಿತರಿಗೆ ಭಿನ್ನವಾಗಿ amjadkhan ಅವರನ್ನು, ಗಬ್ಬರ್ ಸಿಂಗ್ನನ್ನು ಚಿತ್ರಿಸಿರೋದು ಕೂಡ ಒಂದು ಹೊಸತನವನ್ನು ತೋರಿಸಿದೆ. ಜೊತೆಗೆ ಆ ಚಿತ್ರದಲ್ಲಿ ಬರುವಂಥ ಸಣ್ಣ ಸಣ್ಣ ಪಾತ್ರಗಳು, ಕಾಲಿಯಾ ಇರಬಹುದು, ಸಾಂಬಾ ಇರಬಹುದು, ಇಮಾಮ್ ಪಾತ್ರಧಾರಿ, ಇಮಾಮನ ಮಗ, ಜೊತೆಗೆ ಸೂರ್ಮಾ ಭೂಪಾಲಿಯ ಪಾತ್ರದಲ್ಲಿ ಜಗದೀಪ್ ಅವರು, ಜೈಲರ್ ಪಾತ್ರದಲ್ಲಿ ಅಸ್ರಾಣಿಯವರು, ಆ ಜೈಲರ್ನಿಗೆ ಒಂದಿಷ್ಟು ಇನ್ಫಾರ್ಮೇಷನ್ ಕೊಡುವಂಥ ಒಬ್ಬ ಕ್ಷೌರಿಕನ ಪಾತ್ರದಲ್ಲಿ ಕೆಸ್ಟೋ ಮುಖರ್ಜಿಯವರು, ಹೀಗೆ ಸಣ್ಣ ಸಣ್ಣ ಪಾತ್ರಗಳು ಕೂಡ ನೆನಪಿನಲ್ಲಿ ಉಳಿಯುವ ರೀತಿಯಲ್ಲಿ ಒಂದು ಚಿತ್ರ ನಾಟಕವನ್ನು ರಚನೆ ಮಾಡಿದ್ದಾರೆ. ಆದರೆ ಬಸಂತಿಯನ್ನು ಪಟಾಯಿಸುವ ನಿಟ್ಟಿನಲ್ಲಿ dharmendra ಅವರು ಒಂದು ದೇವಸ್ಥಾನದ ವಿಗ್ರಹದ ಹಿಂಭಾಗದಲ್ಲಿ ನಿಂತ್ಕೊಂಡು ಸ್ಪೀಕರ್ನಿಂದ ದೇವರ ರೀತಿಯಲ್ಲಿ ಮಾತಾಡೋದು, ಅದನ್ನು ಬಸಂತಿ ನಂಬೋದು, ಇದೆಲ್ಲ ಒಂದು ರೀತಿಯಲ್ಲಿ ಬಾಲಿಶವಾದಂಥ ಸನ್ನಿವೇಶಗಳು ಅಂತ ಅನಿಸುತ್ತೆ. ಆದರೆ ನಾವು ಚಿತ್ರಮಂದಿರದಲ್ಲಿ ಪ್ರೇಕ್ಷಕರನ್ನು ತಣಿಸಬೇಕಾದ್ರೆ ಆ ಮುಂಬೆಂಚಿನ ಪ್ರೇಕ್ಷಕರನ್ನೂ ತಣಿಸ್ಬೇಕಾಗತ್ತೆ, ಕ್ಲಾಸ್ ಇರುವಂಥ ಪ್ರೇಕ್ಷಕರನ್ನು ತಣಿಸ್ಬೇಕಾಗತ್ತೆ. ಅದಕ್ಕಾಗಿ ಎಲ್ಲವನ್ನೂ ಆ ಚಿತ್ರದಲ್ಲಿ ಅಳವಡಿಸುವ ಪ್ರಯತ್ನವನ್ನು ನಿರ್ಮಾಪಕ ನಿರ್ದೇಶಕರು ಮಾಡಿದ್ದಾರೆ. ನೋಡಿ, ನಾನು ಆರಂಭದಲ್ಲೇ ಹೇಳಿದ ಹಾಗೆ ಸ್ಕ್ರೀನ್ ಪತ್ರಿಕೆಯಲ್ಲಿ ಬುಧವಾರ ಒಂದು ಲೇಖನ ಪ್ರಕಟವಾಗುತ್ತೆ, ಮೂರು ಪುಟಗಳ ಲೇಖನ, ವೈ sholay ಫೇಲ್ಡ್ ಅಂತ. ಅದಕ್ಕೆ ಪ್ರತಿಯಾಗಿ ಸಲೀಂ ಜಾವೇದ್ ಅವರು ಮತ್ತೊಂದು ಸಿನಿಮಾ ಪತ್ರಿಕೆ ಟ್ರೇಡ್ ಗೈಡ್ನಲ್ಲಿ ಅದರ ಮರುವಾರ ತಮ್ಮ ಸಾಧನೆಯ ಬಗ್ಗೆ, sholay ಗೆಲ್ಲಲೇಬೇಕು ಅನ್ನುವುದರ ಬಗ್ಗೆ ತಮ್ಮ ಅನಿಸಿಕೆಯನ್ನು ಹಾಕ್ತಾರೆ. ಅದಾದ ಮೇಲೆ ನಡೆದಿದ್ದು ಇತಿಹಾಸ, ಈಗಾಗಲೇ ಅದನ್ನು ಹೇಳಿದ್ದೀನಿ. ಇಷ್ಟಾಗಿ ಕೂಡ sholay ಒಂದು ವಿಫಲ ಚಿತ್ರ ಆಗತ್ತೆ. ಅದು ಯಾವಾಗ ಅಂದರೆ ಆ ಚಿತ್ರ ಬಿಡುಗಡೆಯಾದ ನಲವತ್ತು ವರ್ಷಗಳ ನಂತರ. ಅದು ಹೇಗಾಯಿತು ಅಂದರೆ, ಒಂದು ಸಂಸ್ಥೆ ಆ ಚಿತ್ರವನ್ನು ತ್ರೀ ಡಿನಲ್ಲಿ ತರಬೇಕು ಅಂತ ಸಾ ಎರಡು ಸಾವಿರದ ಹತ್ತರಲ್ಲಿ ಪ್ರಯತ್ನ ಮಾಡುತ್ತೆ. ಅದಕ್ಕೆ ರಮೇಶ್ ಸಿಪ್ಪಿ ಅವರ ಮಗ, ಅಂದರೆ ಜಿ ಪಿ ಸಿಪ್ಪಿ ಅವರ ಮೊಮ್ಮಗ, ತಾವು ಕೈ ಜೋಡಿಸ್ತೀವಿ ಅಂತ ಹೇಳಿ ಇಪ್ಪತ್ತೈದು ಕೋಟಿ ರೂಪಾಯಿಗಳನ್ನು ಅದಕ್ಕಾಗಿ ವ್ಯಯ ಮಾಡ್ತಾರೆ. ಮುನ್ನೂರ ಐವತ್ತು ಜನ ಅದಕ್ಕಾಗಿ ತಂತ್ರಜ್ಞರು ಕೆಲಸ ಮಾಡಿ ಆ ತ್ರೀ ಡಿ ಎಫೆಕ್ಟನ್ನು ಅದಕ್ಕೆ ಕೊಡ್ತಾರೆ. ಎರಡು ಸಾವಿರದ ಹತ್ತರಿಂದ ಎರಡು ಸಾವಿರದ ಹನ್ನೊಂದರಲ್ಲಿ, ಹನ್ನೆರಡರಲ್ಲಿ, ಹದಿಮೂರರಲ್ಲಿ ಚಿತ್ರ ಬಿಡುಗಡೆ ಆಗುತ್ತೆ ಅಂತ ಹೇಳ್ತಾನೆ ಬರ್ತಾರೆ. ಆದರೆ ನೋಡಿ, ಮೂಲ ಚಿತ್ರ ಎರಡೂವರೆ ವರ್ಷಗಳ ಚಿತ್ರೀಕರಣ ನಡೆದು ಆಮೇಲೆ ಬಿಡುಗಡೆ ಆದರೆ, ಸಿದ್ಧವಾಗಿರುವ ಚಿತ್ರವನ್ನು ತ್ರೀ ಡಿಗೆ ಕನ್ವರ್ಟ್ ಮಾಡಿ ಅದನ್ನು ಮರುಗಿ ಬಿಡುಗಡೆ ಮಾಡೋದಕ್ಕೆ ನಾಲ್ಕು ವರ್ಷಗಳನ್ನು ತಗೋತಾರೆ. ಎರಡು ಸಾವಿರದ ಹದಿನಾಲ್ಕು ಜನವರಿ ಮೂರನೇ ತಾರೀಕು ಸಾವಿರ ಚಿತ್ರಮಂದಿರಗಳಲ್ಲಿ ಈ ತ್ರೀ ಡಿ ವರ್ಷನ್ sholay ಬಿಡುಗಡೆಯಾಗುತ್ತೆ. ಆದರೆ ಅದು ಗಳಿಸೋದಕ್ಕೆ ಸಾಧ್ಯವಾಗಿದ್ದು ಕೇವಲ ಹತ್ತು ಕೋಟಿ ರೂಪಾಯಿಗಳನ್ನು ಮಾತ್ರ. ಅಂದರೆ ಬಿಡುಗಡೆಯಾದ ನಲವತ್ತು ವರ್ಷಗಳ ನಂತರ ಅದು ಸೋತ ಚಿತ್ರವಾಗಿ ಆ ಒಂದು ತ್ರೀ ಡಿ ವರ್ಷನ್ನಲ್ಲಿ ಹೊರಹೊಮ್ಮುತ್ತೆ. ಒಂದು ಕಾಲದಲ್ಲಿ ಇತಿಹಾಸವನ್ನೇ ನಿರ್ಮಾಣ ಮಾಡಿದಂಥ sholay ಚಿತ್ರ ಆಗ ಯಾಕೆ ಫೇಲ್ ಆಯಿತು ಅನ್ನೋದನ್ನು ವಿಶ್ಲೇಷಣೆ ಮಾಡಬೇಕಾದ್ರೆ ನೀವು ಚಿತ್ರರಂಗದ ಬೇರೆ ಬೇರೆ ಕೆಲವು ಜಾನರ್ನ ಸಿನಿಮಾಗಳನ್ನು ನೋಡಬೇಕಾಗತ್ತೆ. ನೋಡಿ, ಹಾಲಿವುಡ್ನಿಂದ ಒಂದು ಕಾಲದಲ್ಲಿ ಜೇಮ್ಸ್ ಬಾಂಡ್ ಚಿತ್ರಗಳು ಹೊರಬರೋದನ್ನೇ ನಾವು ಕಾಯ್ತಾ ಇದ್ವು. ಇದುವರೆಗೂ ಇಪ್ಪತ್ತೈದು ಚಿತ್ರಗಳು ಬಂದಿವೆ. ಆ ಚಿತ್ರಗಳಲ್ಲಿ ಇರುವಂಥ ವಿಶೇಷವಾದ ತಂತ್ರಗಾರಿಕೆ, ಆ ಕ್ಯಾಮರಾ ಕೈಚಳಕ, ಜೊತೆಗೆ ಆ ಜೇಮ್ಸ್ ಬಾಂಡ್ ಬಳಸುವಂಥ ವಿಶೇಷವಾದ ಅಸ್ತ್ರಗಳು, ಇವುಗಳನ್ನೆಲ್ಲ ನೋಡೋದಕ್ಕೋಸ್ಕರ, ಜೊತೆಗೆ ಒಂದಿಷ್ಟು ಅರೆಬೆತ್ತಲೆ ಹೆಣ್ಣುಗಳನ್ನು ನೋಡೋದಕ್ಕೋಸ್ಕರ ಆ ಚಿತ್ರಗಳಿಗೆ ಮುಗಿಬೀಳುವಂಥ ಪ್ರೇಕ್ಷಕರಿದ್ದರು. ಆದರೆ ಬರ್ತಾ ಬರ್ತಾ ಎಲ್ಲ ಚಿತ್ರಗಳು ಅದೇ ಒಂದು ದಾರಿಯಲ್ಲಿ ಸಾಗಿ ಬಂದಾಗ, ಅಂಥದ್ದೇ ಜಾನರ್ನ ಅನೇಕ ಚಿತ್ರಗಳು ಬರೋದಕ್ಕೆ ಆರಂಭ ಮಾಡಿದ ಮೇಲೆ ಜೇಮ್ಸ್ ಬಾಂಡ್ ಚಿತ್ರಗಳಿಗೆ ಕಾಯುವಂಥ ಪ್ರೇಕ್ಷಕರ ಸಂಖ್ಯೆ ಕಡಿಮೆ ಆಯಿತು. ಹಾಗಾಗಿ ಆ ಚಿತ್ರಗಳ ನಿರ್ಮಾಣ ಕೂಡ ಕಡಿಮೆ ಆಯಿತು. ಹಾಗೆ sholay ಎಪ್ಪತ್ತೈದರ ಹೊತ್ತಿನಲ್ಲಿ ಒಂದು ಹೊಸತನವನ್ನು ತೋರಿದ್ದು ನಿಜ. ಆದರೆ ನಲವತ್ತು ವರ್ಷಗಳ ನಂತರ ಬೇಕಾದಷ್ಟು ಚಿತ್ರಗಳನ್ನು ನೋಡಿದ್ದಂಥ ಪ್ರೇಕ್ಷಕ ತ್ರೀ ಡಿನಲ್ಲಿ ಮತ್ತೆ ಆ ಚಿತ್ರವನ್ನು ಗೆಲ್ಲಿಸಲಿಲ್ಲ ಅನ್ನೋದು ಇತಿಹಾಸ. ಇನ್ನು sholay ಚಿತ್ರದ ತಾಂತ್ರಿಕ ಅಂಶಗಳು ಅದು ಹೇಗೆಲ್ಲ ಆಯಿತು ಅನ್ನೋದು, ತಾಂತ್ರಿಕವಾಗಿ ಆ ಒಂದು ಚಿತ್ರ ನಿರ್ಮಾಣದ ಹಿಂದೆ ಇರುವಂಥ ಶ್ರಮವನ್ನು ತಿಳಿದುಕೊಳ್ಳುವ ಆಸಕ್ತಿ ಇರುವಂಥವರಿಗಾಗಿ ಮುಂದಿನ ಸಂಚಿಕೆಯಲ್ಲಿ ಅದನ್ನು ಹೇಳ್ತೀನಿ. ನಮಸ್ಕಾರ.